ಮುಖದಲ್ಲಿ ಗ್ಲೋ ನೋಡಿ. ಈ ಗ್ಲೋಗೆ ಏನು ಕಾರಣ ಅಂದರೆ ನೀವೇ ಆಶ್ಚರ್ಯ ಪಡ್ತೀರ. ನೀವು ದಾಳಿಂಬೆ ಹಣ್ಣನ್ನ ತಿಂದುಬಿಟ್ಟು ಸಿಪ್ಪೆ ಯೂಸ್ ಮಾಡದೆ ಹಾಗೆ ಇಟ್ಟಿರ್ತೀರಲ್ಲ, ಅದು ಆರೆಂಜ್ನ ತಿಂದು ಸಿಪ್ಪೆ ಏನು ಮಾಡದೆ ಹಾಗೆ ಇಟ್ಟಿರ್ತೀವಲ್ಲ, ಯೂಶ್ವಲಿ ಎಸ್ದು ಬಿಡ್ತಾರೆ, ಕೆಲವರು ಪೌಡ್ರ್ ಮಾಡಿಟ್ಕೊಳ್ತಾರೆ. ನೈಂಟಿ ಪರ್ಸೆಂಟ್ ಎಸೆಯೋರೆ ಅಲ್ವಾ? ಸೊ ಅವೆರಡು ಯೂಸ್ ಮಾಡಿಕೊಂಡು ಜಾದು ಗ್ಲೋ ನೋಡಿ. Welcome to Hema Nagaraj Vlogs. ನಾನು ಹೇಮಾ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಸುಮಾರು ಜನ ನನಗೆ ಹೇಮಾ ಮಸಾಜಿಂಗ್ ಕ್ರೀಮ್ ಹೇಳಿ, ಮಸಾಜಿಂಗ್ ಕ್ರೀಮ್ ಹೇಳಿ ಅಂತ ಹೇಳ್ತಾ ಇದ್ರು ಪಿಗ್ಮೆಂಟೇಷನ್ ಇರೋರಿಗೆ. ನಾನಿವಾಗ ಕ್ರೀಮ್ ಸಜೆಸ್ಟ್ ಮಾಡ್ತಾ ಇದ್ದೀನಿ ಇವತ್ತು. ಯಾವ ಆಯಿಲಿಂಗ್ ಮಸಾಜು ಬೆಸ್ಟು? ಇವಾಗ ಅವ್ರು ಏನಾದ್ರು ನಲಪಮ ಯೂಸ್ ಮಾಡ್ತಿದ್ರೆ ಅದನ್ನೇ ಯೂಸ್ ಮಾಡಲಿ. ಅದ್ರ ಜೊತೆಗೆ ನೀವೇನಾದ್ರು ಆಲಮ್ ಯೂಸ್ ಮಾಡ್ತಾಯಿದ್ರೆ ದಯವಿಟ್ಟು ಆಲಮ್ಗೆ ಹೋಗಿ, ಓಕೆನಾ? ಸೈಮಲ್ಟೇನಿಯಸ್ ಆಗಿ ಆಲಮ್ ಮಾಡ್ಕೊಳ್ಳಿ, ಫೈನ್. ಅದಾದಮೇಲೆ ಫಸ್ಟು ಆಲಮ್ದು ಟೆಸ್ಟ್ ಆಗಬೇಕು, ಪ್ಯಾಚ್ ಟೆಸ್ಟ್ ಆಗಬೇಕು, ಆಯಿತಾ? ಅದಾಗಿ ಬಂತು ಅಂದರೆ ವರದಾನ. ನೆಕ್ಸ್ಟು ಹೇಮ, ನಮಗೆ ಸಣ್ಣ ಸಣ್ಣ ಚುಕ್ಕೆಗಳಿದೆ, ತುಂಬ ಮುಖ ತುಂಬ ಪಿಂಪಲ್ಸ್ ಇದೆ, ಆ್ಯಕ್ನಿ ಇದೆ, ಸ್ಕಾರ್ಸ್ ಇದೆ, ಏನಂತೀವಿ ಅನ್ಇವನ್ ಸ್ಕಿನ್ ಟೋನ್ ಇದೆ, ಡಾರ್ಕ್ ಸ್ಕಿನ್ ಇದೆ, ಇಂಥವ್ರಿಗೆಲ್ಲ ರಾಮಬಾಣ ನಮ್ಮ ಆಲಮ್, ಫೈನ್. ಈಗ ಸದ್ಯದಲ್ಲಿ ಆಲಮು ನಾನು ಬೇರೆ ಆರ್ಡ್ರ್ ಮಾಡ್ತೀನಿ, ಅದು ಬಂದಿದ ತಕ್ಷಣ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೇನೆ. ಅದ್ರ ಪ್ರೋಸೆಸ್ಸಲ್ಲೇ ನಾನು ಇದ್ದೀನಿ, ಓಕೆ? ಇದೊಂದು ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ನೆಕ್ಸ್ಟು ಯಾರ್ಯಾರಿಗೆ ಈ ಕ್ರೀಮು ಮಾಡಿಟ್ಕೊಳ್ಳೋಕೆ ಬರಲ್ಲ, ಇಲ್ಲಿ ಪ್ರತಿಯೊಂದು ಅಷ್ಟೇ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೇಕು. ಯಾಕಂದರೆ ಅದು ಏನಂತೀವಿ after one one hour two hours ಅದು ರಿಯಾಕ್ಷನ್ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ಮುಂಚೆ ನಾವು ಮಾಡಬೇಕಾಗುತ್ತೆ. ರಿಯಾಕ್ಷನ್ಸ್ ಅಂದರೆ not the ಕ್ರೇ ಕೆಮಿಕಲ್ ರಿಯಾಕ್ಷನ್ಸ್ ಅಲ್ಲ ಫ್ರೆಂಡ್ಸ್, ನಾನು ಯಾವುದು ಕೆಮಿಕಲೇ ಯೂಸ್ ಮಾಡಲ್ಲ. The normal ಅದು ನಮ್ಮ ಮುಖದಲ್ಲಿ ಹಾಕಿದ ತಕ್ಷಣ ಅದು ರಿಯಾಕ್ಷನ್ಸ್ ಆಗಬೇಕು. ಅದನ್ನು ಮಾಡಿಟ್ಬಿಟ್ಟು ಒನ್ ಅವರ್ ಆದಮೇಲೆ ಯೂಸ್ ಮಾಡಿದ್ರೆ ಏನೂ ಯೂಸ್ ಆಗಲ್ಲ. ಮತ್ತು ಆರೆಂಜಲ್ಲಿ ಮತ್ತು ಪೊಮೊಗ್ರಾನೆಟ್ ಮತ್ತು ಅಂದರೆ ದಾಳಿಂಬೆ ಹಣ್ಣು ಎಷ್ಟು ಮುಖ್ಯನೋ ನಮ್ಮ ಆರೋಗ್ಯಕ್ಕೆ, ಅಂದರೆ ರಕ್ತ ಹಿಮೋಗ್ಲೋಬಿನ್ ಕಮ್ಮಿ ಇರೋರಿಗೆ, ಸ್ಕಿನ್ ಪಳಪಳ ಹೊಳಿಬೇಕು ಅಂತ ಹೇಳ್ತಾರಲ್ಲ ಅಂಥವ್ರಿಗೆ ರಾಮಬಾಣ. ದಾಳಿಂಬ್ರೆ ಥರ ನಮ್ಮ ಮುಖ ಹೊಳಿಬೇಕು, ಕೆಂಪಗಿರಬೇಕು, ಪಿಂಕ್ ಕಲರ್ ಇರಬೇಕು. ಸೊ ಪಿಗ್ಮೆಂಟೇಷನ್ ಇರಬಾರ್ದು, ಪಿಂಪಲ್ಸ್ ಇರಬಾರ್ದು, ಡಾರ್ಕ್ ಸ್ಕಿನ್ ಇರಬಾರ್ದು, ಏನೂ ಇರಬಾರ್ದು, ಕ್ರಿಸ್ಟಲ್ ಕ್ಲಿಯರ್ ಶೈನಿಂಗ್ ಆಗಿರಬೇಕು ಅನ್ನೋರಿಗೆ ಇವತ್ತಿನ video. Welcome to Hema Nagaraj Vlogs. ನಾನು ಹೇಮ. ಏನು ಹೇಮ ದಾಳಿಂಬ್ರೆ ಬಗ್ಗೆ ಮಾತಾಡ್ತಿದ್ದೀನಿ ಅಂತ? ಎಸ್, ಇವತ್ತು ನಾನು ತೊಗೊಂಡಿರೋದು ಒಂದು ಸ್ಟೀಮಿಂಗು. ಸ್ಟೀಮಿಂಗಲ್ಲಿ ನಾನು ಏನು ಹಾಕಿದ್ದೀನಿ ಅಂದರೆ ದಾಳಿಂಬ್ರೆ ಸಿಪ್ಪೆ ಮತ್ತು ಆರೆಂಜ್ ಸಿಪ್ಪೆ, ಅಂದರೆ ಎರಡು ಆರೆಂಜಲ್ಲಿ ವಿಟಮಿನ್ ಸಿ ಯಥೇಚ್ಛವಾಗಿದೆ, ಎರಡರಲ್ಲೂ ಆ್ಯಂಟಿ ಆಕ್ಸಿಡೆಂಟ್ ತುಂಬಿ ತುಳುಕ್ತಿದೆ. ಸೊ ಇವತ್ತು ಅದರದ್ದು ಸ್ಟೀಮ್ ಕೊಡೋಣ. ಫೈನ್. ನಂಬರ್ ಒನ್, ಒಂದು ಮಸಾಜಿಂಗ್ ಕ್ರೀಮ್ ತಂದಿದ್ದೀನಿ, ಅದನ್ನು ಮಾಡಿಟ್ಕೊಳ್ಳೋಕೆ ಬರಲ್ಲ, ಫೈನ್. ಆಲಮ್ ನಿಮಗೆ ಆಲಮಲ್ಲಿ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಿದ್ದೀರ ಅವ್ರು ಯೂಸ್ ಮಾಡಿ. ನೆಕ್ಸ್ಟು ನಾನು ಆಲಮ್ದು ಸ್ಕ್ವೇರ್ದು ತರಿಸ್ತಾ ಇದ್ದೀನಿ, ಅವಾಗ ನಾನು ನಿಮ್ಮ ಜೊತೆ ಲಿಂಕ್ ಶೇರ್ ಮಾಡ್ತೀನಿ ವೀಡಿಯೋ ಮಾಡಿದಾಗ. ಒಂದು ಅತಿ ಅದ್ಭುತವಾದ ಕ್ರಿಸ್ಟಲ್ ಕ್ಲಿಯರ್ಗೆ, ಅಂದರೆ ಮುಖ ಪಳ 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 ಅಂತಿರಬೇಕು ಅಂಥವ್ರಿಗೆ ಒಂದು ಮಸಾಜಿಂಗ್ ಕ್ರೀಮ್ ತಂದಿದ್ದೀನಿ. ಮತ್ತು ಬ್ರೈಟ್ ಆಗಬೇಕು ಮುಖ, ಮುಖದಲ್ಲಿರೋ ಡಲ್ನೆಸ್ ಎಲ್ಲ ಮಾಯ ಆಗಬೇಕು, ಪ್ಲಸ್ ಪಿಗ್ಮೆಂಟೇಷನ್ ಅವ್ರಿಗೆ ರಾಮಬಾಣ ಆಗಿರೋ ಒಂದು ಪ್ಯಾಕ್ ತಂದಿದ್ದೀನಿ. ಇಷ್ಟು ಪ್ರೊಸೀಜರು ಪಿಗ್ಮೆಂಟೇಷನ್ ಇರೋರು ಮಾಡ್ಕೊಳ್ಬೇಕು, ಓಕೆ. ಇದು ಸೆನ್ಸಿಟಿವ್ ಪಿಗ್ಮೆಂಟೇಷನ್ ಇರೋರು ಬೇಡ.
ಡರ್ಮಿಸ್ ಇರೋರು ಬೇಡ. Normal pigmentation, spot pigmentation, butterfly pigmentation ಅವರು ಮಾಡ್ತಾರೆ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ತ್ರೀ ಡಾಟ್ಸ್ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗ್ಬೇಡ. ಫ್ರೆಂಡ್ಸ್, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಟ್ರಾನ್ಸ್ಪರೆಂಟ್ ಆಗಿರೋ ಅಲೋವೆರಾ ಜೆಲ್ ತೊಗೊಳ್ತೀನಿ. ಫೈನ್. ಇವಾಗ ಫೇಸ್ ಕ್ರೀಮ್ಗೆ ಎಷ್ಟು ಬೇಕೋ ಅಷ್ಟು ಈ ಅಲೋವೆರಾ ಜೆಲ್ಗೆ ನಾನಿಲ್ಲಿ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡ್ಕೊಳ್ತೇನೆ. ಓಕೆನಾ? ನೋಡಿ, ಈ ಥರ ಎಷ್ಟು ಟ್ರಾನ್ಸ್ಪರೆಂಟ್ ಆಗ್ಬೋದು. ಟ್ರಾನ್ಸ್ಪರೆಂಟ್ ಆಗಿರೋದೇ ತೊಗೊಳ್ಬೇಕು ಅಲೋವೆರಾ ಜೆಲ್ಲು. ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ. ಇದಕ್ಕೆ ಶುದ್ಧೀಕರಣ ಮಾಡಿರೋ ಆಲಮ್ ಹಾಕ್ಕೊಳ್ತಾ ಇದ್ದೀನಿ, ಚಿಟಿಕೆ. ನೋಡಿ, ಅಷ್ಟೇ ಚಿಟಿಕೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಒಂದು ಐದು ನಿಮಿಷ ರೆಸ್ಟ್ ಮಾಡಿ. ಸುಮಾರು ಇಲ್ಲಿ ಚಿಕ್ಕ ಚಮಚದಲ್ಲಿ ನಾನು ಎರಡು ಚಮಚದಷ್ಟು ಮೊಸರು ಹಾಕ್ತಾಯಿದ್ದೀನಿ. ನೋಡಿ, ಸುಮಾರು ಒಂದು ಚಮಚದಷ್ಟು ಮೊಸರು ಹಾಕ್ಕೊಂಡು ಇದನ್ನು ಒಂದು ನಿಮಿಷ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಫೈನ್. ಈಗ ಅರ್ಧ ಚಮಚಕ್ಕಿಂತ ಕಮ್ಮಿ ನಾನಿಲ್ಲಿ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಒಂದು ಪಿಂಚು ಕಸ್ತೂರಿ ಅರಿಶಿನ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದೊಂದು ಫೈನ್ ಪೇಸ್ಟ್, ತಿಕ್ಕ ಪೇಸ್ಟ್ ಬರಬೇಕು, ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದು ಯಾವುದೂ ಅಷ್ಟೇ ಸ್ಟೋರ್ ಮಾಡಿ ಇಟ್ಕೊಳಕ್ಕೆ ಬರೋಲ್ಲ. ನೋಡಿ, ಈ ಥರ ಬರಬೇಕು. ಫೈನ್. ಪ್ಯಾಕ್ ರೆಡಿ ಇದೆ ನಮಗೆ, ಮಸಾಜಿಂಗ್ ಆಲ್ ರೆಡಿ ಇದೆ. ಇದೊಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ದಾಳಿಂಬೆ ಸಿಪ್ಪೆ ಹಾಕ್ಕೊಂಡಿದ್ದೀನಿ. ಪ್ಲಸ್ ದಾಳಿಂಬೆ ಸಿಪ್ಪೆ ಜೊತೆ ನಾನು ಸುಮಾರು ಅಷ್ಟೇ ಪ್ರಮಾಣದ ಆರೆಂಜ್ ಸಿಪ್ಪೆ ಹಾಕ್ಕೊಂಡಿದ್ದೀನಿ. ಯಾಕೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಈಗ, ಓಕೆನಾ?
ಫ್ರೆಂಡ್ಸ್, ಈಗಾಗಲೇ ನಾನು ಕಾಲು ಲೀಟ್ರಷ್ಟು ನೀರನ್ನ ಬಿಸಿಗಿಟ್ಟಿದ್ದೀನಿ. ಅಂದರೆ ಕುದಿಬೇಕದು. ಅದು ಕುದಿಬೇಕಾದ್ರೆ ಈ ದಾಳಿಂಬೆ ಸಿಪ್ಪೆ ಮತ್ತು ನಿಮ್ಮ ಮೂಸಂಬಿ ಸಿಪ್ಪೆನ ಹಾಕಿಬಿಟ್ಟು ಒಂದು ಐದು ನಿಮಿಷ ಜೋರಾಗಿ ಒಂದು ಬಾಯ್ಲ್ ಬರೋವರೆಗೂ ಕುದಿಸ್ಕೊಳ್ತೀನಿ, ಓಕೆನಾ?
ನೋಡಿ, ಸ್ಟೀಮಿಂಗ್ದು ತಂದಿದ್ದೀನಿ. ಫಸ್ಟ್ ಸ್ಟೀಮ್ ಮಾಡ್ಕೊಂಬಿಡ್ಬೇಕು. ಓಕೆ, ನಮ್ಮ ಫೇಸಲ್ಲಿ ಸ್ಟೀಮ್ ಬರಬೇಕು. ಆರೆಂಜ್ದು ಘಮ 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 ಅಂತಿದೆ. ಟೂ ಟು ತ್ರೀ ಮಿನಿಟ್ಸ್ ಇಟ್ಕೊಂಡ್ರೆ ಸಾಕು. ಪಿಂಪಲ್ಸ್ ಇರೋರು ಮಾಡ್ಕೊಳ್ಬೋದು.
ನೋಡಿ, ಒಂದು ಫೈವ್ ಮಿನಿಟ್ಸ್ ರಿಲ್ಯಾಕ್ಸ್ ಮಾಡ್ಕೊಳ್ತೀನಿ. ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗೋಣ. ಇದನ್ನು ಒರೆಸೋಂಗಿಲ್ಲ, ತನಗೆ ತಾನೇ ಒಳಗಡೆ ಎಳ್ಕೊಳ್ಬೇಕು, ಓಕೆನಾ? ಈಗ ನಾವು ಮಸಾಜಿಂಗ್ ನೋಡಿದ್ರಲ್ಲ, ಅಲೋವೆರಾ ಜೆಲ್ಗೆ ನಾನು ಕೋಕೋನಟ್ ಆಯಿಲು ಮತ್ತು ಆಲಮ್ ಹಾಕಿದ್ದೀನಿ. ಇದ್ರದ್ದು ಮಸಾಜ್ ಹಾಕಬೇಕು, ಆಯಿತಾ? ಅದು ಚೆನ್ನಾಗಿ ಕರಗಿ ಒಂದಕ್ಕೊಂದು, ಈಗಾಗಲೇ ನಾವು ಪೌಡ್ರ್ ಮಾಡಿರ್ತೀವಿ, ಫೈನ್. ಅದು ಚೆನ್ನಾಗಿ ಕರಗಬೇಕು. ಇದು ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಫೈನ್. ನೋಡಿ, ಸ್ಟೀಮ್ ಮಾಡಿದ್ವಲ್ಲ, ಪೋರ್ಸ್ ಎಲ್ಲ ಓಪನ್ ಆಗಿರುತ್ತೆ, ಆಯಿತಾ? ಈಗ ನಾನು ಮಸಾಜ್ ಮಾಡ್ತಾಯಿದ್ದೀನಿ. ಮಸಾಜ್ ಮಾಡೋದ್ರಿಂದ ಪೋರ್ಸ್ ಒಳಗೋಗಿ ಪೆನಿಟ್ರೇಟ್ ಆಗುತ್ತೆ. ಫೈನ್. ಎಲ್ಲೆಲ್ಲಿ ನೀವು ಹಬೆ ಜಾಸ್ತಿ ತಗೊಂಡಿದ್ರು ಅಲ್ಲೆಲ್ಲ ಮಾಡ್ಕೊಳ್ಳಿ. ಅದಕ್ಕೆ ಫಸ್ಟೇ ಸ್ಟೀಮ್ ಕೊಟ್ಟಿದ್ದು ನಾನು. ಫೈನ್. ಸೊ ಈಗ ನೋಡಿ, ಒಂದು ಐದು ನಿಮಿಷ ಹೀಗೆ ಇದ್ಬಿಡಿ, ಯಾವುದು ರಿಮೂವ್ ಮಾಡಿಬಿಡಿ. ಓಕೆ, ಒಂದು ಐದು ನಿಮಿಷ ಆದಮೇಲೆ ನಿಮಗೆ ಆಗಿದೆ ಫ್ರೆಂಡ್ಸ್. ಈಗ ನಾನು ಪ್ಯಾಕ್ ಹಾಕ್ತಾಯಿದ್ದೀನಿ. ಕಡಲೆ ಹಿಟ್ಟು, ಕಸ್ತೂರಿ ಅರಿಶಿನ, ಫೈನ್, ಮೊಸರು. ಮೊಸರು ಡಾಮಿನೇಟಿಂಗ್ ಆಗಿರ್ಬೇಕು ಇದರಲ್ಲಿ, ಓಕೆನಾ? ನಾವು ಪೋರ್ಸ್ನ ಓಪನ್ ಮಾಡಿದ್ದೀವಿ. ಸೊ ನಿಮ್ಮ ಗ್ಲೋ ಡೀಪ್ ಇನ್ಸೈಡ್ವರೆಗೂ ಬರುತ್ತೆ. ನೋಡಿ, ಇದು ಹಾಕಿ ಇದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಕಡಲೆ ಹಿಟ್ಟಿಗೆ ಸಬ್ಸ್ಟಿಟ್ಯೂಟ್ ಯಾವುದೂ ಇಲ್ಲ, ಮೊಸರಿಗೆ ಸಬ್ಸ್ಟಿಟ್ಯೂಟ್ ಯಾವುದೂ ಇಲ್ಲ, ಚಿಟಿಕೆಯಷ್ಟು ಕಸ್ತೂರಿ ಅರಿಶಿನ, ಓಕೆನಾ ಫ್ರೆಂಡ್ಸ್? ಆಲ್ಮೋಸ್ಟ್ ಏಯ್ಟ್ ಮಿನಿಟ್ಸ್ ಆಗಿದೆ. ನೀವು ಅದನ್ನ ಸೆಮಿ ಡ್ರೈಯು ಕುತ್ ಇಟ್ಕೊಳ್ಬೋದು, ಓಕೆನಾ? ನಾನು eight minutes, eight to ten minutes ಅಷ್ಟೇ. Fine, depends upon your skin. ನೋಡಿ, ಕಡಲೆ ಹಿಟ್ಟು ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಕಸ್ತೂರಿ ಅರಿಶಿನ ನಾನು ಹೇಳಿದ ಬ್ರ್ಯಾಂಡ್ ತಗೊಳ್ಳಿ, ಓಕೆನಾ? ಕಸ್ತೂರಿ ಅರಿಶಿನ ಇಲ್ಲ ಅಂದರೆ ದಯವಿಟ್ಟು ಇದನ್ನು ಯೂಸ್ ಮಾಡಬೇಡಿ, ಕಿಚನ್ ಹಲ್ದಿ, ಓಕೆ. ಮತ್ತು ಗಂದಿಗೆ ಅಂಗಡಿಲಿ ಸಿಗೋ ಕಸ್ತೂರಿ ಅರಿಶಿನ ಯೂಸ್ ಮಾಡಬೇಡಿ. ನಾ ಹೇಳಿದ್ದು ನಿರ್ಮಲ್ ಆರ್ ವನ್ಶ್ರೀ, ಎರಡರಲ್ಲಿ ಒಂದು. ನಿರ್ಮಲ್ ನಿಮಗೆ ಅಮೆಜಾನ್ನಲ್ಲಿ ಅವೈಲಬಲ್ ಇದೆ. ಫೈನ್. ನೋಡಿ ನೋಡಿ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್. ನೀವು ಬೇಕಾದರೆ ನಾನೇನು ಅದನ್ನು ಸಿಪ್ಪೆ ತೋರಿಸಿದ್ನೋ ಅದನ್ನು ಪೌಡ್ರು ಮಾಡಿಟ್ಕೊಂಡ್ಬಿಟ್ಟು one tea spoon pomegranate powder ಅಂದರೆ ಅರ್ಧ ಚಮಚದಷ್ಟು ಇದು, ಅರ್ಧಕ್ಕಿಂತ ಕಮ್ಮಿ ನಿಮಗೆ ಪಿಂಪಲ್ಸ್ ಇತ್ತು ಅಂದರೆ ಅದನ್ನು ಪೇಸ್ಟ್ ಮಾಡಿ ಮೊಸರಲ್ಲಿ ಅಪ್ಲೈ ಮಾಡಿ. ಸಪ್ರೇಟ್ ಸಪ್ರೇಟಾಗೂ ಮಾಡ್ಕೊಳ್ಬೋದು ಅಥವಾ ಟುಗೆದರು ಮಾಡ್ಕೊಳ್ಬೋದು. ಒಂದು ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಳ್ಬೋದು. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ಟ್ವೆಂಟಿ ಪರ್ಸೆಂಟಷ್ಟು ಮಾಯ್ಶ್ಚರೈಸರ್ ಹಾಗೆ ಇರಲಿ. ಫೈನ್. ನಾ ಹೇಳಿದ್ದೀನಿ ಯಾರು ಮಾಡಬೇಕು ಯಾರು ಮಾಡಬಾರ್ದು. ಪಿಂಪಲ್ಸ್ ಇರೋರು ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಆಕ್ನಿ ಸ್ಕಾರ್ಸ್ ಎಲ್ಲ ಮಾಯ ಆಗುತ್ತೆ. ಫೈನ್. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಫಸ್ಟ್ ಟೈಮ್ ನಾನು ಪೊಮೊಗ್ರಾನೆಟು ಮತ್ತು ಇದನ್ನು ಪೌಡ್ರ್ ಹಾಕಿದೆ, ಅದನ್ನು ಒರಿಜಿನಲಾಗಿ ಸ್ಟೀಮ್ ತೊಗೊಂಡು ಮಾಡಿದ್ದೀನಿ ನೋಡಿ. ಗ್ಲೋ ಡಬಲ್ ಆಗುತ್ತೆ. ಯಾಕಂದರೆ ಅದಾದಮೇಲೆ ಆಲಮ್ ಹಾಕ್ತೀನಿ, ಅದಾದಮೇಲೆ ಕಡಲೆ ಹಿಟ್ಟು ಮೊಸರು ಹಾಕ್ತೀನಿ. ನೀವೇ ಯೋಚನೆ ಮಾಡಿ, ಆಲಮ್ಮು ಸೂಪರಾಗಿ ಗ್ಲೋಯಿಂಗ್ ಗ್ಯಾರಂಟಿ. ಈ ಕಡೆ ಮೊಸರು ಬಂದರೆ ಬ್ಲೀಚ್ ಮಾಡುತ್ತೆ, ಕಸ್ತೂರಿ ಅರಿಶಿನ ಕಲರ್ ಕೊಡುತ್ತೆ, ಕಡಲೆ ಹಿಟ್ಟು ಬ್ರೈಟ್ನಿಂಗ್ ಮಾಡುತ್ತೆ. ಸೊ ಇದಕ್ಕಿನ್ನ ಬೇಕಾ ಜಾದು? ಸೊ ಇವತ್ತಿನ ವೀಡಿಯೋ ನಿಮಗೂ ಈ ಜಾದು ಆಗುತ್ತೆ. ನೀವು ಸ್ಟೆಪ್ ಬೈ ಸ್ಟೆಪ್ ನೋಡಿಕೊಂಡು ಮಾಡಿ ಪ್ಲೀಸ್. ಕೆಲವರು ಎಷ್ಟೋ ಜನ ನನಗೆ ಕಮೆಂಟ್ ಹಾಕ್ತಾರೆ, ಹೇಮ ಇದಾದಮೇಲೆ ಏನು ಇದಾದಮೇಲೆ ಏನು, ಯಾಕಂದರೆ ಸ್ಕಿಪ್ ಮಾಡಿ ನೋಡಿರ್ತೀರ. ದಯವಿಟ್ಟು ಸ್ಕಿಪ್ ಮಾಡಿ ನೋಡಬೇಡಿ, ಯಾಕೆಂದರೆ ನೀವು ಸ್ಕಿಪ್ ಮಾಡಿ ನೋಡಿ ಆಮೇಲೆ ನಿಮಗೆ ಪ್ರಾಬ್ಲಮ್ ಆಗೋದು. ಸೊ ನೀಟಾಗಿ ನೋಡಿಕೊಂಡು ಮಾಡ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ತುಂಬ ಚಿಕ್ಕ ಟೈಮಿಂಗ್ಸ್ ರೀ, ನಾನೇನು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಹಾಕೋದೇ ಇಲ್ಲ. ಸೊ ಜಸ್ಟ್ ಇದ್ದಿದ್ದು ಅಕಸ್ಮಾತ್ ಹೇರ್ದಿತ್ತು ಅಂದರೆ ಹದಿನೆಂಟು ನಿಮಿಷ, ಹದಿನಾರು ಹನ್ನೆರಡು, ಆಲ್ಮೋಸ್ಟ್ ಈಗ ಹತ್ತರೊಳಗೆ ಮುಗಿಸ್ತಾ ಇದ್ದೀನಿ. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನೋ ನಿಮ್ಮ ಕ್ಯೂರೀಸು ಡೌಟ್ಸ್ ಇದೆ let me no ಅಂತ ಹೇಳ್ತಾ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಹೊಸಬ್ರು ಯಾರು ನೋಡ್ತೀರಾ ಫಸ್ಟ್ ಟೈಮ್ Hema Nagaraj Vlogsನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ. ಯೂಟ್ಯೂಬ್ ಏನಾರು ಹೈಪ್ ಕೊಟ್ಟಿದ್ರೆ ದಯವಿಟ್ಟು ಹೈಪ್ ಮಾಡಿ ಅಂತ ಹೇಳ್ತಾ ಹೋಗ್ಬಲ್ಲ.